ಕರ್ನಾಟಕ ರಾಜ್ಯದ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಮಹಿಳಾ ವಿದ್ಯಾರ್ಥಿನಿಯರಿಗೆ ಲೋವರ್ ಇನ್ಕಮ್ ಗ್ರೂಪ್ ಹದಿನೈದು ಪರ್ಸೆಂಟ್ ಅನ್ನು ಕನ್ಸಿಷನ್ ಕೊಡ್ತಾ ಇದ್ದೇವೆ ಅದರ ಜೊತೆ ಟ್ರಾನ್ಸ್ಜೆಂಡರ್ಸ್ಗೆ ಫ್ರೀ ಎಜುಕೇಶನ್ ಮತ್ತು ದವರಿಗೆ ಫ್ರೀ ಎಜುಕೇಶನ್ ಮತ್ತು ಪ್ಯಾಂಡಮಿಕ್ ಕೊರೋನಾ ಪ್ಯಾಂಡಮಿಕ್ನಲ್ಲಿ ನಡೆದಂತಹ ತಂದೆ ತಾಯಿ ಇರ್ಲಾರ್ದಂತ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೇವೆ ಕೆ ಎಸ್ ಆರ್ ಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಡ್ತಾ ಇದ್ದೇವೆ ಆಟೋ ಚಾಲಕರ ಮಕ್ಕಳಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಡ್ತಾ ಇದ್ದೇವೆ ಬಸ್ ಕ್ಯಾಬ್ ಚಾಲಕರ ಮಕ್ಕಳಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಜೇಲ್ನಲ್ಲಿ ಫ್ರೀ ಎಜುಕೇಶನ್ ಇದೆ ಹೀಗಾಗಿ ಜೇಲ್ ಒಂದ್ ಎರಡು ಕಡೆ ಈಗಾಗಲೇ ನಾವು ಜೈಲ್ ನಲ್ಲಿ ಸೆಂಟರ್ಸ್ ಗಳಿವೆ ಉಳಿತಿದ್ದು ಎಲ್ಲಾ ಜೇಲ್ಗಳಲ್ಲಿ ಅನ್ನ ತೆರೆಯಲು ಪ್ರಾರಂಭ ಪ್ರಯತ್ನ ಮಾಡ್ತೀವಿ ಈ ನಮ್ಮ ವಿಶ್ವವಿದ್ಯಾಲಯವು ಇದು ಸೆಲ್ಫ್ ಫೈನಾನ್ಸ್ ಆದರೂ ಅನೇಕ ಚಟುವಟಿಕೆಗಳು ನಮ್ಮ ಏನು ಹೈಯರ್ ಎಜುಕೇಶನ್ ಅಲ್ಲಿ ಯು ಜಿ ಏನ್ ಹೇಳ್ತಾ ಇದೆ ಅಂದ್ರೆ ಟೀಚಿಂಗ್ ಲರ್ನಿಂಗ್ ರಿಸರ್ಚ್ ಅಂಡ್ ಎಕ್ಸ್ಟೆನ್ಶನ್ ಎಕ್ಸ್ಟೆನ್ಷನ್ ಆಕ್ಟಿವಿಟಿ ನಾವು ಅನೇಕ ಕೋಚಿಂಗ್ಗಳನ್ನು ಮಾಡ್ತಾ ಇದ್ದೇವೆ ಅದರಲ್ಲಿ ಪಿ ಎಸ್ ಸಿ ಆಗಲಿ ಯು ಪಿ ಎಸ್ ಸಿಗಾಗಲಿ ಮೊನ್ನೆ ನಮ್ಮ ವಿದ್ಯಾರ್ಥಿಗಳು ನೀಟ್ ಸಲುವಾಗಿ ನಾವು ಪ್ರಿಪರೇಷನ್ ನಮ್ಮ ವಿಶ್ವವಿದ್ಯಾಲಯದಿಂದ ಮಿನಿಮಮ್ ಫೀಸ್ ನಲ್ಲಿ ನಾವು ಫೀಸೇ ತೊಗೊಳ್ತಾ ಇಲ್ಲ ಅವರಿಗೆ ಇದು ನಮ್ಮ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿನಲ್ಲಿ ಅದನ್ನ ಮಾಡ್ತಾ ಇದ್ದೇವೆ ನಮ್ಮ ವಿಶ್ವವಿದ್ಯಾಲಯದಿಂದ ಸಮಾಜದ ಸಮಾಜಕ್ಕೆ ಏನು ಕೊಡುಗೆ ಕೊಡಬೇಕು ಅಂತ ಆ ನಿಟ್ಟಿನಲ್ಲಿ ನಮ್ಮ ವಿಶ್ವವಿದ್ಯಾಲಯ ಶ್ರಮಿಸ್ತಾ ಇದೆ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ ನಮ್ಮ ವಿಶ್ವವಿದ್ಯಾಲಯ ಈ ನಿಟ್ಟಿನಲ್ಲಿ ಸಮಾಜ ಸೇವೆಗೆ ಸಮಾಜ ಸೇವೆ ಸಲುವಾಗಿ ಸದಾ ಸಿದ್ಧ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ